ಬ್ರಹ್ಮಕಲಸದ ಸಾಂಪ್ರದಾಯಿಕ ಚಪ್ಪರ ಅಂದರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಎಷ್ಟು ಕೆಲಸ ಇದೆ ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತದೆ ನೋಡಿ. ಎಲ್ಲರೂ ಬಂದು ಇಂಥ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಂದರೆ ಈ ಅಡಿಕೆ ಗಿಡ ಅಥವಾ ಅಡಿಕೆ ಮರದ ಕಂಬದ ಸಿಪ್ಪೆಯನ್ನು ಸುಳಿಯುವಂಥದ್ದು, ಅದನ್ನು ತೆಗೆಯುವಂಥದ್ದು, ಅದನ್ನು ಅದರಲ್ಲಿ ನಿರತರಾಗಿರುವಂಥದ್ದು ನೋಡಿ. ಒಬ್ಬರಿಬ್ಬರಲ್ಲ, ಎಲ್ಲರೂ ಸೇವಾ ಮನೋಭಾವದಲ್ಲಿ ಬಂದಿದ್ದಾರೆ. ಒಂದೊಂದು ತಂಡ ಅಂದರೆ ಪ್ರತಿದಿನ ಒಂದೊಂದು ತಂಡ ಬರುತ್ತೆ ನೋಡಿ. ಇವರೊಂದು ನಿರಂತರವಾಗಿ ಫಾಸ್ಟ್ ಕಮಾನ್. ದಾದ ಪುದಾರು?
ಉಮಾನಾಥ್.
ಹಾಂ, ದಾದ ಬನ್ಪರು, ದಾದ ಬನ್ಪರು, ಎಂಚಾಪುಂಡು?
ಉಮಾನಾಥ್. ತೊಂದರೆ.
ಒಲ್ತು ಬತ್ತ ನೀರು?
ಎರ್ಮುಂಜ.
ಎರ್ಮುಂಜೆ.
ನಾರ್ಯ.
ನಾರ್ಯ, dharmasthala ಗ್ರಾಮನ?
ಹ್ಞೂ.
ಹಾಂ, ಎಂಚಾಪುಂಡು ಮಾತ ಒಟ್ಟು ಬತ್ತ ಬೇಲೆ ಅನ್ಪುಣಗ?
ಖುಷಿ ಆಪುಂಡು.
ಖುಷಿ ಆಪುಂಡ? ಎಂಚ ಖುಷಿ ಆಪುಂಡು? ಏತ್ ಖುಷಿ ಆಪುಂಡು?
ದೇವೇರ್ನ ಸೇವೆಗೆ ಸಲ.
ದೇವೇರ್ನ ಸೇವೆ ತುಲೆ, ದೇವೇರ್ನ ಸೇವೆ. ನಮಸ್ಕಾರ.
ನಮಸ್ಕಾರ.
ಏತ್ ಖುಷಿ ಆಪುಂಡು ಸರ್?
ಖುಷಿ ಆಪುಂಡು.
ಪೂರ ಮಲ್ಪರ ಇರು.
ಮಲ್ಪ ಮಾತ್ರ ಸೇರ್ದು ಮಲ್ಪ ಒಂದು ದೇವಸ್ಥಾನದ.
ಮಾತೇರ್ನ ಸೇರ್ನ ಮಲ್ಪರ ಅಪ್ಪುಂಡದೆ ಇದನ್ನ ಕಷ್ಟ.
ದೇವಸ್ಥಾನದ ಬೇಲೆತ್ತ.
ಅಂದು ಸರ್ ಎಂಚ?
ತೊಂದರೆ ಅಜ್ಜಿ, ದೇವನ ಆಶೀರ್ವಾದ ಎಡ್ಡೆ ಬೇಲೆ ಒಂದು.
ಎಡ್ಡೆ ಬೇಲೆ ಒಂದು. ಈರು ಫಾಸ್ಟಾ ಜವನೀರು ಫಾಸ್ಟಾ?
ತೊಂದರೆ ಅಜ್ಜಿ, ಮಾತೆಲ್ಲ ಒಂಜೇ ಲೆಕ್ಕ ಬೆನ್ಪೇರು.
ಒಂಜೇ ಲೆಕ್ಕ ಬೆನ್ಪೇರ? ಜವನೀರು ಇದೆಲ್ಲ ಸ್ಲೋ ಆತ್ತ? ಆಯ್ ಸಬಾಸ್. ಹಾಂ ತುಗ ಸರ್, ಹೇಗೆ ಆಗ್ತಾ ಉಂಟು?
ಖುಷಿ ಆಗ್ತದೆ ಸರ್.
ಎಷ್ಟು ಖುಷಿ?
ಇಂಥ ಅವಕಾಶ ನಮಗೆ ಯಾವಾಗಲೂ ಸಿಗಲಿಕ್ಕಿಲ್ಲ, ಇಂಥ ಅವಕಾಶ.
ಹಾಂ, ಎಲ್ಲಿಂದ ಬಂದದ್ದು?
ನಾವು ಇಲ್ಲಿ ujire ಪೆರ್ಲ.
ಪೆರ್ಲ.
ಹೌದು ಸರ್.
ಪೆರ್ಲದವರಿದ್ದೀರಿ, ಎರ್ಮುಂಜೆಯವರಿದ್ದೀರಿ, ಎಲ್ಲ ಶ್ರಮದಾನ.
ಹೌದು ಸರ್, ಹೌದು.
ಎಲ್ಲ ಶ್ರಮದಾನ ಅಲ್ಲ? ಎಂಚ ಈಗ ಬೇರೆ ಬೇರೆ ಊರಿನವರು ಒಟ್ಟಿಗೆ ಸೇರ್ಕೊಂಡು ಒಂದೇ ಕೆಲಸ ಮಾಡೋಕೆ ಎಷ್ಟು ಖುಷಿ ಆಗ್ತದೆ?
ತುಂಬ ಖುಷಿ ಆಗ್ತದೆ, ತುಂಬ ಖುಷಿ. ಇನ್ನು ಮಾಡುವಂತಾಗ್ತದೆ.
ಇನ್ನು ಮಾಡುವಂತ ಜೋಶು.
ಜೋಶ್, ತುಂಬ ಜೋಶ್. Thank you sir.
Sir namaste.
Namaste sir.
ಒಂದು ಫಸ್ಟ್ ಮಲ್ಪುಣ್ಣ ಅಥವಾ ದುಂಬು ಮಲ್ದಾರ?
ಒಂದು ಇಜ್ಜಿ ಮಲ್ತೊಂದು ಬೆಂಗ್ಲೆ ಮಾತ ಅಭ್ಯಾಸ ಉಂಟು ಬೇರೆದ.
ಒಂದು ಅಭ್ಯಾಸ ಉಂಟಾ? ಎಂಚ ಎಂಚ ಉಂಟು ಇಡೀ ಉಜಿರೆಗೆ ಇಂಚಿತ್ನ ಚಪ್ಪರ ಪಾಡ್ದಿರ ಎಂಚ ಆಪುಂಡು?
ತೂರ ಪೂರ ಬಾರಿ ಖುಷಿ ಎಡ್ಡೆ ಆಪುಂಡು, ಖುಷಿ ಆಪುಂಡು. ಬೇಲೆ ಅನ್ಪರಗ್ಲೆ ಎಂಕ್ಲೆ ಎಡ್ಡೆ ಒಂಜಿ ಉಲ್ಲಾಸ ಬಯ್ಯ ಕತ್ತ ಬಯ್ಯನಾಗ ಪೋಯಿಂದ ಆಪುಂಡು.
ಬಯ್ಯನ ಪೋಯಿಂದ ಆಪುಂಡ?
ಕತ್ತಲೆ ಬೇಲೆ ಮತ್ತೆ ಮಲ್ತು ಬರ್ತದೆ ಎಡೆಗೆ ಬೇಲೆ ಕೂಡುಕ ಅಂದು ದೇವರನ ಕೆಲಸತೆ ಅಂಚ.
ಅಂದು ಸರ್ ನಮಸ್ಕಾರ, ಎಂಚ ಆಪುಂಡು ಸರ್?
ರಾಯ್ಗಾಪುಂಡ ಸರ್.
ಎಡ್ಡೆ ಸರ್.
ಒಲ್ಪದಾರೆ?
ujire ಪೆರ್ಲ.
ಹಾಂ.
ಮೂಜಿ ದುಂಬ ದುಂಬತ್ತ ಐಕ್ ದುಂಬದ ಬ್ರಹ್ಮಕಲಶ ಕೆಲಸ ಮಲ್ತ, ಕರಿಸತ್ಲ ಮಲ್ತ, ಈ ಸರ್ತ ಮಲ್ತ ಯೋಗ ದೇವೆರ್ನ ಸೇವೆ ಮಲ್ಪರ ಖುಷಿಯಾನ.
ಓಕೆ, ಯೋಗ ದೇವರನ ಸೇವೆ. ಎಸ್, ಬಚ್ಚಿನ ಹಾಂ ಬಚ್ಚಿನ. ಓಕೆ
ಮುಖ ಪಲ್ಲೆ.
ಓಕೆ, ದಾಯ್ತಾಮಣೆ ದಾಯ್ತಾಮಣೀರು ದಾಯ್ತಾಮಣೀರು ಏ ಜಾಬು ಜಾ ಸರ ಏನ್ ಜಾಬುಣು?
ನಮಸ್ತೆ. ಬಾರ್ ಸೋಕದ ಬೇಲೆ.
ಹಾಂ
ದೇವಣ್ಣ ಒಂಜಿ ಊರು ಎಡ್ಡೆ ಆಂಡ ನನ್ನ ದೇವಸ್ಥಾನ ಎಡ್ಡೆ ಆಂಡ ಊರು ಎಡ್ಡೆ ಇಲಕ.
ಹಾಂ
ಒಂಜಿ ಮಾತೆರ್ಲ ಎಂಕ್ಲು ಸೇರ್ದು ಮಾತೆರ್ಲ ಒಂಜಿ ಬಯ್ಯಾನ ಬಾರಿ ಖುಷಿ ಇತ್ತು ಬತ್ತದ ಬೆನ್ಪುನ. ಎಂಕ್ಲ ಪಗೆಲ್ ಏತೋ ಬೇಲೆ ಇಪ್ಪುಂಡು. ಅವು ಬುಡ್ದು ಒಂಜಿ ಆಜಿ ಆಜಿ 7 ಗಂಟೆ ಹೊರ ಬಯ್ಯಾಡ್ಬೋದು ಬೆನ್ಕದ ಆಯ್ತಲ್ಲ ಮಲ್ತದೆ ಸಮಾಧಾನ ನಂಗ್ಲ ಶಮನ ಬೇತಾಲ ಆಜಿ ಎಂಕ್ಲ ಒಂಜಿ ಶಮನು ದಾನ ಮಲ್ಪುಗ ಬಣ್ಣದ ಕೊಂಚ ಬೇಲೆ ಮಲ್ತದಿಲ್ಲ. ಖುಷಿ ಮಾತೆರೆಗ್ಲ.
ಖುಷಿ ತುಲೆ ಈತೀತ ಮಲಮಲ್ಲ ಜೋಕಲ್ ಜವನೇರ್ನೊಟ್ಟುಗು ಒಂದು ಎಲ್ಲಿಯ ಬಾಲೆ ಬಲೆ ಬಿಡ. ಓ ಕ್ಲಾಸ್ ಬಿಟ್ಟ?
ಐದನೇ.
ಐದನೆಯ? ನೀನು ಇಲ್ಲಿ ಎಂತ ಮಾಡುದ ಬಂದು?
ಕೆಲಸ ಮಾಡೋದು.
ಎಂತ ಕೆಲಸ?
ಇದನ್ನು ತೆಗೆಯುವುದು.
ಸಿಪ್ಪೆ ತೆಗೆಯುದಾ? ಖುಷಿ ಆಗ್ತದಾ?
ಹಾಂ.
ಹಾಂ, ಎಲ್ಲಿ ಐದನೇ?
ಕನ್ಯಾಡಿ.
ಕನ್ಯಾಡಿಯಲ್ಲಿಯಾ? ಆಯ್ತು, ಚಂದ ಮಾಡಿ ಆಯ್ತಾ. ನೋಡಿ ಎಲ್ಲಿ ನೋಡಿ, ಇಲ್ಲಿ ಸಿಪ್ಪೆ ತೆಗಿತಾ ಇದ್ದಾರೆ ಅಣ್ಣ.
ಹಾಂ,
ಈತ್ ಬರ್ತಗು ಇಷ್ಟೊತ್ತಿಗೆಲ್ಲ ವಾಲಿಬಾಲ್ ಆಡೋದಂತೆ ನೀವು?
ಹೌದು.
ಹಾಂ,
ಅದು ಬಿಟ್ಟು ಒಂದಿನದ ದೇವರ ಕೆಲಸ ಮಾಡಲಿಕ್ಕೆ ಭಾರಿ ಖುಷಿ ಆಗ್ತದೆ.
ಖುಷಿ ಆಗ್ತದಾ?
ಖುಷಿ ಆಗ್ತದೆ.
ನಾಳೆ ಸಹ ಬರ್ಲಿಕ್ಕೆ ಉಂಟಾ?
ಎಲ್ಲರೂ ಸೇರಿ ಬರೋದು.
ನಾಳೆ ಸಹ ಬರುದಿ ಬರುದಿ.
ಹಾಂ, ಬರೋದು.
ಹಾಂ ನೋಡಿ ಸರ, ಓ ಎಂಜಾಪುಂಡು? ಹಾಂ,
ಹಾಂ, ಕರೆಕ್ಟ್ ಅವನು ಎಡ್ಡೆ ಬೇಲೆ.
ಎಡ್ಡೆ ಬೇಲೆ ಉಂಡಾ?
ಹಾಂ, ಆಪುಂಡು ಆಪುಂಡು.
ಹಾಂ ನೋಡಿ, ಎಲ್ಲರೂ ಕೂಡ ಕೆಲಸದಲ್ಲಿ ನಿರತರಾಗಿದ್ದಾರೆ, ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಂಚಾಪುಂಡು ಸರ್?
ಎಡ್ಡೆ ಆಪುಂಡು, ಖುಷಿ ಆಪುಂಡು, ಶ್ರಮದಾನ ಉಂಡ ರಾತ್ರಿ ಶ್ರಮದಾನ ಎಡ್ಡೆನೆ.
ರಾತ್ರಿ ಸಮಾಧಾನ ಎಡ್ಡೆ.
ಎಡ್ಡೆ ಪಗೆಲ್ ದೊಂಬುಡ್ದು.
ಹಾಂ, ರಾತ್ರಿ ಸಮಾಧಾನ ಒಳ್ಳೇದು ಸರ್.
ಒಳ್ಳೆದಾಪುಂಡು, ಎಡ್ಡೆ ಆಪುಂಡು ಕೆಲಸ ಅನ್ಪದ ರಾತ್ರಿ.
ಅಂದ.
ಹಾಂ.
ಓಕೆ ಸರ್, ದಾಯ್ತ ಅಂತ
ಕಂಗು ಕೊಯ್ಯೊಂದು.
ಕೊಯ್ಯೊಂದುಲಾರ?
ಅಂದು.
ಹಾಂ ಓಕೆ. ತುಗ ತೊಜ್ಪಲೆ ಇರ್ನ ಕತ್ತಿ ತೊಜ್ಪಲೆ ಗರ್ಗಸ ತೊಲೆ ಪೂರ ವ್ಯವಸ್ಥೆ ಇತ್ತದೆ ಬರೋಂದುಲೇರು ತುಲೆ ಮುಲ್ಪ ಪೂರ. ಅಣ್ಣ ನಮಸ್ಕಾರ, ಜಗದೀಶ್ ಎಂಚಾಮುಡು?
ನಮಸ್ಕಾರ. ಹಾಂ, ಖುಷಿ ಆಪುಂಡು.
ಹಾಂ ಹಾಂ, ಈ ಕತ್ತಲೆ ಕತ್ತಲೆ ಬಂಡೈತೆ ನಿಗ್ಲು ಇಜಿಂದಂಡ ಬೇತೆ ಬೇರೆ ದಾದ ಅನ್ಪರು?
ಮಾಂತೆರ್ ಒಟ್ಟು ಸೇರೊಂದು ಬೇಲೆ ಅನ್ಮ ಬಾರಿ ಖುಷಿ ಆಪುಂಡು. ಬೇತೆ ಎಲೆಕ್ಟ್ರಿಷಿಯನ್ ಬೇಲೆ ಅನ್ಮ.
ಎಲೆಕ್ಟ್ರಿಷಿಯನ್ ಬೇಲೆ ಅನ್ಪರಾ?
ಹಾಂ ಹಾಂ
ಹಾಂ, ಈತ್ ಬರ್ತು ವಾಲಿಬಾಲ್ ಬರೋ ಗೊಬ್ಬು ನಕ್ಲಿಗೆ
ಹಾಂ, ಈ ತೋರ್ತು ಗೊಬ್ಬನಿ ಪಂಡ ಇನ್ನಿ ಸಮಾಧಾನ ಇತ್ತಾರೆ ಮಾಂತೆರ್ ಬತ್ತು ಶ್ರಮದಾನ ಅಂತ ಒಂದ್ಲ.
ಅಂದ.
ಹಾಂ,
ನಾನು ಎಲ್ಲ ಮೀನು ಬರ್ರಾರ
ಎಲ್ಲ ಬರ್ಕಂದ ಆಪುಂಡು.
ಬರ್ಕಂದ ಆಪುಂಡ?
ಜನ ಪೂರ ಸೇರ್ನೆ ಅಂತ ಖುಷಿ ಆಪುಂಡು.
ಹಾಂ
ಹ್ಞೂ.
ಅಂಚ ತುಗಲೆ ಬರ್ಕಂದ ಆಪುಂಡಿಗೆ ಅಲ್ಲೇ ಪೂರ ಫುಲ್ಲು ತುಲೆ ಎಂಚ ಸೇವೆ ಮಲ್ತೊಂದುಲ್ಲೇರಂದು ಪನ್ಪುನವು ಒಂದೇ ತಲಕೆ ಮಲ್ತೊಂದುಲ್ಲೇರು ತುಲೆ ಕೆತ್ತೊಂದುಲ್ಲೇರು ತಲಕೆ ಮಲ್ತೊಂದುಲ್ಲೇರು ತಲಕೆ ಮಲ್ತೊಂದುಲ್ಲೇರು ಕೆತ್ತೊಂದುಲ್ಲೇರು. ಅಣ್ಣ ಎಂಚ ಆಪುಂಡು?
ಸೂಪರ್ ಆಪುಂಡು.
ಹಾಂ ಆತೆ ಒಂಜೆ ವರ್ಡಿ.
ಒಂಜೆ ಹೊರಡು.
ಸರಿ, ಎಂಚ ಆಪುಂಡಿಗೆ?
ಭಾರಿ ಖುಷಿ ಆಪುಂಡು, ದೇವರನ್ನ ಸೇವೆ ಮಲ್ಪುಣತ ಭಾರಿ ಉಲ್ಲಾಸನೆ.
ಉಲ್ಲಾಸ.
ಹಾಂ, ಬೋಲ್ಪು ಮುಟ್ಟಲ್ಲ ಕೆಲಸ ಮಲ್ತೊಂದು ಇಪ್ಪುಗಂದು ಆಪುಂಡು.
ಆಪುಂಡ?
ಆಯ್ಸ್.
ಬೊಲ್ಪು ಮುಟ್ಟಲ್ಲ.
ಬೋಲ್ಪು ಮುಟ್ಟಲ್ಲ.
ಹಾಂ, ಅಂದತ ದೇವೆರ್ನ ಬೇಲೆ ಬೊಲ್ಪು ಮುಟ್ಟಲ್ಲ ಮನ್ಪುಗಂದ ಆಪುಂಡು. ಅಣ್ಣ ಸೋಕಾವಡು ಮಲ್ತೊಂದುಲ್ಲಾರ? ನಮಸ್ಕಾರ, ಎಂಚ ಒಂದುಂಡು ಸರ್? ಎಂಚ ಒಂದುಂಡು?
ಭಾರಿ ಖುಷಿ ಒಂದುಂಡು. ಜನ ಸೇವೆನೆ ಜನಾರ್ದನ ಸೇವೆ ಅಂಚ ಜನಾರ್ದನ ಸ್ವಾಮಿನ ಒಂಜಿ ಎಂಕಲ ಸೇವೆ ಮಲ್ಪರೆ ಎಂಕಲ ತಿಕ್ಕಲ ಭಾಗ್ಯ ಅಂದ ನೋಡಿ. ಯಾನೊಂಜಿ ಕವಿ ಆಂಡಲಂದು ಈ ಬೇಲೆ ಮಲ್ಪ ಉದ್ಯೋಗದ ಮಿಟ್ಟು ಉಂದೊಲ್ಲ ಒಂಜಿ ನಂಡದಿಂದ ವ್ಯಾಪಾರಸ್ಥೆಯನ್ನು ಆಂಡ ಬಯ್ಯಡ್ ಬತ್ತದ ಪಗೆಲ್ ಎಂಕ್ ಬರ್ರಾಪುಜಿ, ವ್ಯಾಪಾರ ಉಂಡು. ಆಯ್ತು, ರಾತ್ರಿ ಬತ್ತದ ಮೂಲು ಬೇಲೆ ಮಲ್ತೊಂದುಲ್ಲ. ಅಂಚ ದೇವರನ ಸೇವೆ ಮಲ್ಪ ಎಂಕಲ ಭಾಗ್ಯ ತಿಕ್ಕನ ನಂದು ಭಾರಿ ಪುಣ್ಯ ಅಂದ ಎನ್ನುವೆ.
ಓಕೆ, ಏ ತೋರ್ತು ಬೈದಿನಿ ಚೂರು ಎದುರಲ್ಲಿ.
ಆಜರೆ ಗಂಟೆ ಹೊತ್ತು.
ಆಜಾರ ಅಂತ ಹೇಳ್ತಾರೆ.
ಆಜರೆ ಗಂಟೆ.
ಹಾಂ, ಫುಲ್ ಆವೊಂದುಂಡು.
ಫುಲ್ ಅವನು ಭಾರಿ ಶೋಕ ಅವನು.
ಬಾರ್ ಸೋಕ.
ಭಾರಿ ಜನ ಉಂಟು.
ಓಕೆ, ಎಂಚ?
ಎಂಜ ತೊಂದರೆ ಎಂಕ ನಾರು ಟೀಮ್ ಪೂರ ಬತ್ತಿತ್ತ. ಮಸ್ತ್ ಜನ, ಒಂಜಿ 10, 25, 30 ಜನ ಉಳ್ಳ. ಎಡ್ಡೆ ಬೇಲೆ ಮಲ್ತೊಂದುಲ್ಲೆರ್, ಎಡ್ಡೆ ಶೋಕ ಪೊರ್ಲು ಆವೊಂದುಂಡು.
ಪೊರ್ಲ ಒಂದುಂಡು.
ಪೊರ್ಲು ಆವೊಂದುಂಡು.
ಎಸ್, ಒಂದು ಜನಾರ್ದನನ ಸೇವೆ, ಜನಸೇವೆ ಮಾತ್ರ ಅತ್ತು, ಜನಾರ್ದನನ ಸೇವೆ ಭಾರಿ ಮುಖ್ಯ ಅಂದ್ ಪನ್ಪುಂಡು ಏನು ಪಡೊಂದುಲ್ಲೆರ್. ಆಯ್ತೊಟ್ಟು ತುಲೆ ಇಡೀ ಜವರ್ನ ಏಜ್ ಇಜ್ಜಿ ಮೂಲು ದೇವಂಡ ಮಾತಾ ಏಜ್ ದಾಖಲ ಉಲ್ಲೆರ್. ಎಲ್ಲ ಒಂಜಿ 5ನೇ ಕ್ಲಾಸ್ ಹಿಡ್ದು ಪತ್ತದು ಮಾತಾ ಏಜ್ ದಾಖಲ ಪೂರ ಈ ಬೇಲೆನ ಮಲ್ತೊಂದುಲ್ಲೆರ್. ಪೆರ್ಲ ದಾಖಲು ಉಲ್ಲೆರ್, ujire ದಾಖಲು ಉಲ್ಲೆರ್, ಬೊಕ್ಕ ನಾರ್ಯ ದಾಖಲು ಉಲ್ಲೆರ್, ಮಾತಾ ಕಡೆ ತಕಲ ಉಲ್ಲೆರ್. ಮಾತಾ ಕಡೆ ತಕಲ ಬಾರಿ ಗೌಜಿಡು, ಬಾರಿ ಖುಷಿಟ್ಟು, ಬಾರಿ ಸಂಭ್ರಮದ ಸೇವೆಡು ತೊಡಗಿಸೊಂದೇರು. ಮಾತೆರ್ಲ ಪನ್ಪುನ ಒಂಜಿ ಇಂಚಿತ್ನ ಒಂಜಿ ಭಾಗ್ಯ ಎಂಕ್ಲೆ ತಿಕ್ಕನೆ ಎಂಕಲ ಪುಣ್ಯ ಅಂದ್ ಪಣೊಂದುಲ್ಲೆರ್. ಐತೊಟ್ಟುಗು ಬೊಲ್ಪು ಮುಟ್ಟ ಬೊಂಡಲ ಎಂಕ್ಲೆ ರೆಡಿ ಈ ಬೇಲೆಗಿಂದು ಪಣೊಂದುಲ್ಲೆರ್. ಬಾರಿ ಅಂದೊಂಜಿ ಪರ್ಬ ಅಂದು ಪಣೊಂದುಲ್ಲೆರ್. ಇಂದು ಪೂರ ಮೊಕ್ಲೆನ ಖುಷಿಕ್ ಸಾಕ್ಷಿ. ಆದಿತ್ಯ ಶೆಟ್ಟಿ ಬಳಂಜನೊಟ್ಟುಗು damodardondole, Suddi News, ujire.